ಅಧಿಕಾರಕ್ಕೋಸ್ಕರ, ಓಟ್ಗೋಸ್ಕರ ಲಜ್ಜೆ ಬಿಟ್ಟು ಈ ತರ ಬದುಕ್ತಕ್ಕಂಥವ್ರು ಈ ದೇಶನ ಉದ್ಧಾರ ಮಾಡ್ತಾರ? ಕರಿ ಮತ್ತೆ ನಾಡಿದ್ದು ಸಾಯಂಕಾಲದವರೆಗೆ ಟೈಮ್ ಇದೆ, ಒಬ್ಬರೇ ಬರ್ತೀನಿ, ದಮ್ಮಿದ್ರೆ ಕರಿ, ಮಾತಾಡು, ಹೇಳು ನಿನ್ ಚರಿತ್ರೆ. ಯಾವ ಡಿ ಸಿ ಸಿ ಬ್ಯಾಂಕ್ ಕಟ್ಟದ, ಯಾವ ಹಣ ತಂದ್ಕೊಟ್ಟ? ಮೊಳಕೆ ನಾಳೆಗೆ ಸತ್ತೋಗ್ತಾ ಇದೆ ಟೊಮೆಟೊ, ಏನೋ ನಾಲ್ಕು ಕಾಸು ಬರುತ್ತೆ ಅಂತ ಆಸೆ ಪಡ್ತಾ ಇದ್ದಾರೆ. ಕೊಚ್ಚೆ ನೀರುತ್ತೆ ಇದು. ಈಗ ಅದಕ್ಕೆ ಕೊಚ್ಚೆ ನೀರು ಅಂತ ಹೇಳಿ ಕುಮಾರಸ್ವಾಮಿ ಅವರು ಅಲ್ಲಿ ಹೋಗಿದ್ದಾರೆ ಕಾವೇರಿ ಹತ್ರಕ್ಕೆ, ಆ ನೀರು ತರಬೇಕು ಅಂತ. ಅದು ಸ್ವಲ್ಪ ನೆಗಡಿ ಜಾಸ್ತಿ ಆಗುತ್ತಂತೆ ಕಾವೇರಿ ನೀರು ಕುಡಿದ್ರೆ. ಅದಕ್ಕೆ ಕಾವೇರಿ ಬೇಡ ಅಂತ ಹೇಳಿ ಸೀದಾ ಮೋದಿ ಹತ್ರಕ್ಕೆ ಹೋಗಿ ಅಲ್ಲಿ ಗಂಗಾ ನದಿ ಹತ್ರಕ್ಕೆ ಹೋಗ್ಬಿಟ್ಟಿದ್ದಾರೆ. ನಿಮಗೆ ದೇವ್ರ ಆಯುಸ್ ಕೊಡ್ಬೇಕು, ನೀವು ಇನ್ನೊಂದು ಇನ್ನೂರು ವರ್ಷ ಬದುಕಿದ್ರೆ ಅವ್ರು ಗಂಗಾ ನದಿ ನೀರು ತರ್ತಾರೆ, ನೀವೆಲ್ಲ ಕುಡಿತೀರಿ. ಅಧಿಕಾರಕ್ಕೋಸ್ಕರ, ಓಟ್ಗೋಸ್ಕರ ಲಜ್ಜೆ ಬಿಟ್ಟು ಈ ತರ ಬದುಕ್ತಕ್ಕಂಥವ್ರು ಈ ದೇಶನ ಉದ್ಧಾರ ಮಾಡ್ತಾರ? ಡಿ ಸಿ ಸಿ ಬ್ಯಾಂಕ್ ಹೇಳ್ತಾ ಇದ್ರು. ಮನುಷ್ಯ ಅನೇಕ ತಪ್ಪುಗಳನ್ನು ಮಾಡ್ಬಿಡ್ತಾನಪ್ಪ. ಕೆಲವು ಗೊತ್ತಿದ್ದು ಮಾಡ್ತವೆ, ಕೆಲವು ಗೊತ್ತಿಲ್ಲದೆ ಮಾಡ್ತವೆ. ಯಾವುದೋ ಸಮಯ ಸಂದರ್ಭ, ನಾನಾಗ ಅಮೆರಿಕಾದಲ್ಲಿದ್ದೆ, ಮಗಳನ್ನ ನೋಡಕ್ ಹೋಗಿದ್ದೆ. ಯಾಕೋ ಫೋನ್ ಮಾಡಿದ್ರು, ಅಯ್ಯೋ ಬಿಡೋಣ, ಇದೊಂದು ಸಮುದ್ರ, ಅದಕ್ಕೆ ಏನಂತ ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಬರ್ಲಿ ಬಿಡು ಅಂತ ಕರ್ಕೊಂಬಂದ್ರು. ಅವನು ಯಾರಿಗೋ ದೊಡ್ಡ ಮನುಷ್ಯನ್ ಕಟ್ಟಿದ್ವಿ, ಪಟ್ಟಾಭಿಷೇಕನ ಮಾಡಿದ್ವಿ. ಅವನು ನಮ್ಮಿಬ್ಬರನ್ನ ನುಂಗಾಕಕ್ ಬಂದ್ಬಿಟ್ಟ. ಏನವನು ಇಲ್ಲದೆ ಇದ್ದು ಮೊದಲು ಈ ಜಿಲ್ಲೆ ಒಳಗೆ ಯಾರು ಬದುಕೇ ಇರ್ಲಿಲ್ಲ. ಇವನು ಲಿಂಗಾರೆಡ್ಡಿ ಅವರು, ಚೆನ್ನೈನವರು, ಎಂ ಬಿ ಕೃಷ್ಣಪ್ಪನವರು, ಕೆ ಸಿ ರೆಡ್ಡಿ ಅವರು, ನಾರಾಯಣಗೌಡರು, ಇವರು ಎಲ್ರಿಗಿಂತ ದೊಡ್ಡ ಮನುಷ್ಯ. ಈ ಹೋಬಳಿ ತಾನೇ ಆತಂದವರು. ಕರಿ ಮತ್ತೆ ನಾಡಿದ್ದು ಸಾಯಂಕಾಲದವರೆಗೆ ಟೈಮ್ ಇದೆ, ಒಬ್ಬರೇ ಬರ್ತೀನಿ, ದಮ್ಮಿದ್ರೆ ಕರಿ, ಮಾತಾಡು, ಹೇಳು ನಿನ್ ಚರಿತ್ರೆ. ಯಾವ ಡಿ ಸಿ ಸಿ ಬ್ಯಾಂಕ್ ಕಟ್ಟದ, ಯಾವ ಹಣ ತಂದ್ಕೊಟ್ಟ, ಏನಾಗಿತ್ತು ಡಿ ಸಿ ಸಿ ಬ್ಯಾಂಕ್ ಕತೆ? ನೀನು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಹುತ್ತದಲ್ಲಿ ಹಾವು ಸೇರಿದಂಗೆ ಸೇರಿ ನೀನೇನೇನ್ ಮಾಡಿದ್ಯಾ ಎಳೆ ಎಳೆಯಾಗಿ ಬಿಡಿಸಿ ನಿನ್ನ ಮುಖಕ್ಕೆ ಹೇಳ್ತೇನೆ.